ತೆಲುಗಿನ ಖ್ಯಾತ ನಟ junior ntr ಅವರು ತಮ್ಮ ಕುಟುಂಬ ಸಮೇತರಾಗಿ ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ಭೇಟಿ ನೀಡಿ ಶ್ರೀಕೃಷ್ಣನ ದರ್ಶನ ಪಡೆದರು. Junior ntr ಅವರ ತಾಯಿ ಶಾಲಿನಿ Nandamuri ಅವರು ಮೂಲತಃ kundapura ದವರಾಗಿದ್ದು, ಬಹಳ ವರ್ಷಗಳ ನಂತರ ಶ್ರೀಕೃಷ್ಣನ ದರ್ಶನ ಪಡೆಯುತ್ತಿರುವುದಾಗಿ ಹೇಳಿಕೊಂಡಿದ್ದಾರೆ. ಇವರು ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರ ಅವರಿಂದ ಮಂತ್ರಾಕ್ಷತೆಯನ್ನು ಸ್ವೀಕರಿಸಿದರು. ಹಾಗೂ ಇವರ ಜೊತೆ ಖ್ಯಾತ ನಿರ್ದೇಶಕ ಮತ್ತು ನಟ rishabh shetty ಹಾಗೂ ನಿರ್ದೇಶಕ ಪ್ರಶಾಂತ್ ನೀಲ್ ಕೂಡ ಹಾಜರಿದ್ದರು.